ಬೆಂಬಲ ಐತಿ, ಅದೈತಿ. 50 ಮಂದಿ ಮೇಲೆ ಕೇಸ್ ಹಾಕಿದ್ರು, 50 ಮಂದಿ ಮೇಲೆ FIR ಆಯ್ತು. ನಮ್ ಸಪೋರ್ಟ್ ಇದ್ರೆ ಯಾಕೆ ಆಗ್ತದ್ರು ಅವ್ರು? ಎಲ್ಲದಕ್ಕೂ ಆಪಾದನೆ ಮಾಡೋದೆ. ಆಮೇಲೆ ಕಡೆ ಬಿಜೆಪಿ ಅವರು ಒಂದೇ ಒಂದು ಕೂಡ ಇಂಥವು ಲೋಪ ಐತಿ, ಇಂಥ ಆಡಳಿತ ಇದೈತಿ, ಲೋಕಾಯುಕ್ತರು ಒಂದರ ಕಂಪ್ಲೇಂಟ್ ಮಾಡ್ರೆ ಯಾರು ಯಾರು ಇವರು ಕಂಪ್ಲೇಂಟ್ ಮಾಡ್ಯಾರ? ಸುಮ್ಮನೆ ಪೇಪರಿಗೆ ಬಂದು ಹೇಳೋದು. ನೀವು ಅಷ್ಟು ಲೋಪ ಐತೆ ಅಂತ ಕಂಪ್ಲೇಂಟ್ ಮಾಡ್ಲಿ ಹೋಗಿ ಲೋಕಾಯುಕ್ತರಿಗೆ, ಇವರೇ ಕಂಪ್ಲೇಂಟ್ ಕೊಡ್ಲಿ, ಎನ್ಕ್ವೈರಿ ಆಗುತ್ತಲ್ಲ. ಸುಮ್ಮನೆ ಮಾಧ್ಯಮ ಬಂದು ಬರೋದು, ಕಂಪ್ಲೇಂಟ್ ಹೇಳೋದು, ಅದು ಹಂಗ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಹಿಟ್ನಾಳ್ ಕುಟುಂಬದವ್ರು ಅವ್ರು ಮಾಡ್ತಾರೆ, ಇದು ಮಾಡ್ತಾರೆ, ಅಲ್ಲಿ ಹೇಳಿ ಸಹಜವಾಗಿ. ಮತ್ತೆ ನಾವು ಅಭಿವೃದ್ಧಿ ಮಾಡೋ ಮುಂದ್ಗಡೆ ಅವ್ರಿಗೆ ಸ್ವಲ್ಪ ಅದು ವಿರೋಧ ಪಕ್ಷದಲ್ಲಿ ನೋವು ಇರ್ತೈತಿ, ಅವ್ರು ಅದನ್ನ ಹೇಳ್ತಾರೆ. ಅವ್ರೇನ್ ನಮ್ಗೆ ಕೆಟ್ಟದಾಗಿ ಹೇಳ್ತಿಲ್ಲ. ವರ್ಗಾವಣೆ ವಿಷಯ ಅದನ್ನೇ ಹೇಳ್ತಾ ಇರೋದು ನಾನು, ಸ್ಪಷ್ಟಪಡಿಸೋದು ನಾನಲ್ಲ. ಅಲ್ಲಿ ನಂದು, ಸಂಸದರದು, ಶಾಸಕರದು, ಮುಖ್ಯಮಂತ್ರಿಗಳದ್ದು ಯಾರ್ದು ಇರಲ್ಲ.
ಇಬ್ಬರು ಪ್ರಮುಖ ವ್ಯಕ್ತಿಗಳನ್ನ ಬಂದು ಉಳಿಸೋ ಸಲುವಾಗಿ ಕೆರೆ ಹಿಟ್ನಾಳ್ ಫ್ಯಾಮಿಲಿ ಕೆಲಸ ಮಾಡ್ತು ಅಂತ.
ಲೋಕಾಯುಕ್ತ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಮೊದ್ಲು ನೀವು ತಿಳ್ಕೊಳ್ಳಿ.
ಅಲ್ಲಲ್ಲ, ಸ್ವಾಯತ್ತ ಸಂಸ್ಥೆ ಆಗಿದ್ರು ಕೇಳಿ.
ನಾವೇನ್ ಹೇಳ್ತೀವಿ? ನೀವು ಯಾವುದೇ ಸ್ವಾಯತ್ತ ಸಂಸ್ಥೆ ಕೆಲಸ ಮಾಡ್ಬೇಕಾದ್ರೆ ಅದು ವಿಶೇಷವಾಗಿ ಲೋಕಾಯುಕ್ತ ಕೆಲಸ ಮಾಡ್ಬೇಕಾದ್ರೆ ಲೋಕಾಯುಕ್ತ
ಅಲ್ಲ, ನೀವು ಲೋಕಾಯುಕ್ತ ಬಗ್ಗೆ ಚರ್ಚೆ ಮಾಡಿದಾಗ ಅದು ಬೇರೆ. ಯಾಕಂದ್ರೆ ಹಿಂದಿನ ಸಿದ್ದರಾಮಯ್ಯ ಲೋಕಾಯುಕ್ತ ಅಂತ ತೆಗೆದು ACB ತಂದ್ರು, ಅದು ಬೇರೆ. ಆ ವಿಷಯ ಈಗೆಲ್ಲ.
ತನಿಖೆ ನಡೆದೈತಿ ಗಂಭೀರ, ಬಹುತೇಕ ಬಹುಕೋಟಿ ಹಗರಣ ಹೊರಗೆ ಬರ್ತಾ ಇದೆ ಅನ್ನೋ ಜನರು ಕುತೂಹಲ ಐತಿ.
ಬರ್ಬೇಕು.
ಅಲ್ಲ ಸರ್, ಒಂದ್ ನಿಮಿಷ ತಡ್ರಿ. ಅಂತ ಸಂದರ್ಭದಲ್ಲಿ ವರ್ಗಾವಣೆ ಮಾಡಿರ್ತಕ್ಕಂಥದ್ದಕ್ಕೆ ಯಾವ್ದಾದ್ರು ಒಂದು ಕೈವಾಡ ಇದೆ ಅನ್ನೋದು ನೀವು ಇಲ್ಲ ಅನ್ನೋದಾದ್ರೆ ವರ್ಗಾವಣೆ ಮಾಡಿದ್ರೆ ತಪ್ಪು ಅಂತ ಆದ್ರೆ ಹೆಂಗ?
ಯಾರಿಗೆ ನಾವು ಮಾಡಿದಾರೆ ಯಾರು?
ಅದು ಲೋಕಾಯುಕ್ತ ಸರ್ಕಾರಕ್ಕೆ ಹೇಳಿ.
ಆ?
ಮಾಡಿದಾರೆ ಯಾರು?
ಅಲ್ಲ, ನಿಮ್ ಸರ್ಕಾರ
ಆಯ್ತು, ಈಗ ಮಾಡಿದಾರೆ ಯಾರು?
ಸರ್, ಸರ್ಕಾರದ ಹೊರತಾಗಿ ಯಾವ್ದು ಇಲ್ರಿ ಸರ್.
ಸರ್, ಈಗ ಲೋಕಾಯುಕ್ತ ಸಂಸ್ಥೆಗಾದ್ರೂ ಮನವಿ ಮಾಡಿ ಕೇಳ್ತೀರಾ ನೀವು ಅವ್ರನ್ನೇ ಕಂಟಿನ್ಯೂ ಮಾಡ್ರಿ ಅಂತ?
ನಿಮ್ಗೆ ನೀವು ನೀವು ಅದನ್ನ ಕೇಳ್ರಿ, ನೀವು ಒಂದ್ ಹೇಳ್ತೀನಿ, ನೀವು ಅದನ್ನೇ ಹೇಳ್ತೀನಿ, ನೀವು ನಾ ಅದನ್ನೇ ಹೇಳ್ತೀನಿ. ಈಗ ಆಯ್ತು, ಲೋಕಾಯುಕ್ತ ಈಗ ಅದು ಇಂಡಿಪೆಂಡೆಂಟ್ ಬಾಡಿ. ಅಲ್ಲಿ ಲೋಕಾಯುಕ್ತರ ಶಿಫಾರಸ್ ಮ್ಯಾಗ DC ಅವರು ಮಾಡ್ತಾರೆ. ಇದನ್ನ ನಾನು ಅದನ್ನೇ ನೀವೇನ್ ಕ್ವಶನ್ ಕೇಳ್ತಿದ್ರಲ್ಲ, ನೀವು ಒಂದು ತನಿಖೆ ನಡೆದು ಒಂದು ಇದರಲ್ಲಿ ಭ್ರಷ್ಟಾಚಾರ ಅಂತ ಆಗಿತ್ತು ಅಂತ ಕಂಪ್ಲೇಂಟ್ ಮಾಡ್ಯಾರ, ತನಿಖೆ ಮಾಡ್ತಿದಾರ. ತನಿಖೆ ಮಾಡುವ ಸಂದರ್ಭದಲ್ಲಿ ಟ್ರಾನ್ಸ್ಫರ್ ಲೋಕಾಯುಕ್ತರದ್ದು ಅವ್ರ ಡಿಸ್ಕ್ರಿಷನರಿ, ಅವ್ರ ಇಂಡಿಪೆಂಡೆಂಟ್ ಬಾಡಿ ಅವ್ರು ಮಾಡ್ಯಾರ. ನಾ ಆಸ್ ಎ ಜನಪ್ರತಿನಿಧಿ ನಾನ್ ಮನವಿ ಮಾಡ್ಬೋದು, ಸರ್ ಇದು ತನಿಖೆ ಇವ್ರು ಅವ್ರು ಚೆನ್ನಾಗಿ ಮಾಡ್ತಿದಾರ, ಮತ್ತೆ ಇನ್ನೊಬ್ರು ಹೊಸಬ್ರು ಬಂದ್ರೆ ಮತ್ತೆ ಅವ್ರು ABCD ಇಂದ ಮಾಡ್ಬೋದು. ಇದನ್ನ ತಾವು ಅವ್ರನ್ನ ಸ್ವಲ್ಪ ದಿನ ಕಾಲ ನೀವು ನಮ್ಮ ಮನವಿ ರಿಕ್ವೆಸ್ಟ್, ಓನ್ಲಿ ರಿಕ್ವೆಸ್ಟ್ ಮಾಡ್ಬೋದು ನಾವು, ಸ್ವಲ್ಪ ದಿನ ಮುಂದುವರ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಮನವಿ ಮಾಡುವ ನನ್ನ ಕಡೆಯಿಂದ ಮನವಿ ಮಾಡ್ತೇನೆ.
Okay okay.